ಹಾಯ್ ಹಲೋ ನಮಸ್ತೆ friends, welcome back to my vlog. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ಚೆನ್ನಾಗಿದ್ದೇನೆ.
Hi friends, good morning.
ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನಮ್ಮ ಸೈಡು ಬೆಳಗ್ಗೆನೇ ಮಳೆ ಸ್ಟಾರ್ಟ್ ಆಗಿತ್ತು. ನೋಡ್ತಾ ಇರ್ಬೋದು, ಇಲ್ಲಿ ಬಂದುಬಿಟ್ಟು ಶ್ರಾವಣ ಸೋಮವಾರ ಫಸ್ಟು. ಇಲ್ಲಿ ನಮ್ಮ ಅತ್ತೆಯವರು ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡ್ತಾಯಿದ್ರು. ಪೂಜೆ ಎಲ್ಲ ಆದ ನಂತರ ಫಸ್ಟ್ ಸೋಮವಾರ ಆಗಿರೋದ್ರಿಂದ ಕಾಯಿ ಒಡೆದ್ರು ಮನೆಯಲ್ಲಿ, ತೆಂಗಿನಕಾಯಿ ದೇವರಿಗೆ.
First ಸೋಮವಾರ, ಲಾಸ್ಟ್ ಸೋಮವಾರ ಹೊಡ್ಯೋದು ಕಾಯಿ. ಹ್ಞೂ, ಫಸ್ಟಿಗೆ ಅಷ್ಟೇ
ಬೆಳಗ್ಗೆ ಟಿಫನ್ ಬಂದುಬಿಟ್ಟು ಅವತ್ತು ಅವಲಕ್ಕಿ ಮಾಡಿದ್ದೆ. ನೋಡ್ತಾ ಇರ್ಬೋದು ನಮ್ಮ ಅತ್ತೆಯವರು ಯಾವ ರೀತಿ ಪೂಜೆ ಮಾಡಿದ್ದಾರಂತ.
ದೇವ್ರಿಗೆ.
ಚೆನ್ನಾಗಿ ಮಾಡಿದ್ದಾರಲ್ವೇ ಫ್ರೆಂಡ್ಸ್? ನಮ್ಮ ಅತ್ತೆಯವ್ರು ಚೆನ್ನಾಗಿ ಪೂಜೆ ಮಾಡ್ತಾರೆ. ನಮ್ಮ ಅತ್ತೆ ಉಪವಾಸ ಇದ್ದರು, ಶ್ರಾವಣದಲ್ಲಿ ಮಾಡ್ತಾಯಿದ್ದಾರೆ. ಕಾಲು ಟೈಮ್ನಲ್ಲೂ ಮಾಡ್ತಿದ್ರು ಯಾವಾಗಲೂ. ಅದು ಸ್ವಲ್ಪ ಆಪ್ರೇಷನ್ ಅದಾಗಿರೋದ್ರಿಂದ ನಾವು ಬೇಡ ಬಿಡು ಅಂತ ಬಿಡಿಸಿದ್ವಿ, ಯಾಕಂದರೆ ವೀಕ್ನೆಸ್ ಆಗಿದ್ರು ಭಾಳ. ಮಧ್ಯಾಹ್ನ ಊಟಕ್ಕೆ ಬಂದುಬಿಟ್ಟು ಬದನೆಕಾಯಿ ಪಲ್ಯ, ಅನ್ನ ಮತ್ತು ಶಿರಾ ಮಾಡಿದ್ವಿ.
ಯಾವ್ದು ಸ್ವಲ್ಪ ಅದು
ಯಾಕಂದರೆ ಉರ್ಕುಂದಿರಣಿಗೆ ಉಪವಾಸ ಮಾಡೋದ್ರಿಂದ ಬದನೆಕಾಯಿ ಪಲ್ಯ ಕಂಪಲ್ಸರಿ ಸೋಮವಾರ ಮಾಡೇ ಮಾಡ್ತಾರೆ. ಮಧ್ಯಾಹ್ನ ಅದೇ ನೈವೇದ್ಯ ಮಾಡಿದ್ವಿ ದೇವರಿಗೆ ಇಟ್ಬಿಟ್ಟು. ಮತ್ತು ಅಗರಬತ್ತಿ ಹಚ್ತಾ ಇದ್ರು ನಮ್ಮ ಅತ್ತೆಯವರು ಉಪವಾಸ ಬಿಡೋದಕ್ಕೋಸ್ಕರ. ನಾನು ಮೊದಲು ಮಾಡ್ತಿದ್ದೆ, ಇವಾಗ ನನ್ನ ಮಗ ಚಿಕ್ಕವನಿರೋದ್ರಿಂದ ಈ ವರ್ಷ ಮಾಡಲಿಲ್ಲ ಉಪವಾಸ. ಇಲ್ಲಿ ಮ ಬಂದುಬಿಟ್ಟು ಅದೇ ನೈವೇದ್ಯ ಮಾಡಿದ್ವಲ್ವ, ಅದು ತೋರಿಸ್ತಾ ಇದ್ದೀನಿ. ಹೊರಗಡೆ ಬಳೆ ಬಂದಿದ್ದವು ಮಾರಲಿಕ್ಕೆ ಅಜ್ಜಿಯ ಒಬ್ಬರು. ಅವರು ನನ್ನ ಮಗನ ಇಷ್ಟು ವರ್ಷಕ್ಕಾಗ್ಯದ ಅಂತಂದದಕ್ಕೆ ದೇವರದ್ದು ಹೇಳ್ತಾಯಿದ್ರು. ಅವರು ಪಾಪ ಹಸುವಾಗಿತ್ತಂತೆ, ಬೆಳಗ್ಗೆ ಹಾಲು ಕುಡಿದು ಬಂದಿದ್ರಂತ ಊಟ ಕೇಳಿದ್ರು.
ಹೇಳ್ತದೆ ಹೆಂಗೆ ಮಾಡ.
ಸೊ ನಾವು ಊಟ ಕೊಟ್ವಿ ಅವರಿಗೆ. ಇಲ್ಲಿ ಮಧ್ಯಾಹ್ನ ಮುಗೀತು. ಸೊ ನಮ್ಮ ಮನೆಯವ್ರು ಬಂದರು ಸಾಯಂಕಾಲ. ಇಲ್ಲಿ ನಮ್ಮ ಡಿಂಪು ಅವ್ರ ತಮ್ಮನ ಜೊತೆ ಹೊಸ್ಲಲ್ಲಿ ಅಗರಬತ್ತಿ ಬೆಳಗ್ತಾ ಇದ್ದಾಳೆ. ನಮ್ಮ ಮನೆಯವರು, ನನ್ನ ಮಗ ಕೂತ್ಕೊಂಡಿದ್ದಾನೆ. ಅವನಿಗೆ ಅವರಪ್ಪ ಬಂದುಬಿಟ್ರೆ ಆಯಿತು, ಯಾರೂ ಬೇಕಾಗಿರಲ್ಲ. ಸೊ ಅವ್ರ ಜೋಟಿನೇ ಇರ್ತಾನೆ ಯಾವಾಗಲೂ. ಅದೇ ಆಟ ಆಡ್ಸ್ಕೊತ ಕೂತ್ಕೊಂಡಿದ್ರು. ಸಾಯಂಕಾಲ ಬಂದುಬಿಟ್ಟು ಸ್ವಲ್ಪ ಲೇಟಾಗಿತ್ತು ಬರೋಷ್ಟರಲ್ಲಿ. ಬಂದುಬಿಟ್ಟು ಊಟ ಮಾಡಿ ಅದೇ ಆಟ ಆಡ್ಸ್ಕೊತ ಕೂತ್ಕೊಂಡಿದ್ರು ನಮ್ಮ ಮನೆಯವರು. ನನ್ನ ಮಗ ನೋಡ್ತಾ ಇರ್ಬೋದು, ಡ್ಯಾನ್ಸ್ ಮಾಡ್ತಾ ಇದ್ದಾನೆ ಟಿ ವಿ ನೋಡ್ತಾ. ಈ ಕಡೆ ನಮ್ಮ ಮಾಮವ್ರೂ ಬಂದಿದ್ದರು ಸಾಯಂಕಾಲ. ಸ್ವಲ್ಪ ಹೊತ್ತು ಬಂದು ಹೋಗ್ತಾರೆ ಅವ್ರು ರೆಸ್ಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ಯಾಕಂದರೆ ನಿನ್ನೆ ಅಷ್ಟಕ್ಕೆ ಸ್ಟಾಪ್ ಮಾಡಿದೆ, ಆಗಲಿಲ್ಲ ವ್ಲಾಗ್ ಮಾಡಲಿಕ್ಕೆ, ವಿಡಿಯೋ ಮಾಡಲಿಕ್ಕೆ. ನೆಕ್ಸ್ಟ್ ಡೇ ಬೆಳಗ್ಗೆಯಿಂದ ಬೆಳಗ್ಗೆ ಟೀ ಕುಡಿತಾ ಇದ್ದೆ. ಸೊ ಅವಲಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಗ್ಗೆ ಟಿಫನ್ ಬಂದುಬಿಟ್ಟು ಉಪ್ಮಾ ಮಾಡಿದ್ದೆ. ಅದು ತಿನ್ನೋದು ತೋರಿಸ್ಲಿಕ್ಕೆ ಆಗಲಿಲ್ಲ. ಇದು ಮಧ್ಯಾಹ್ನ ಬಂದುಬಿಟ್ಟು ರೊಟ್ಟಿ, ಮಂಗಳವಾರದ್ದಿದು ವ್ಲಾಗು. ರೊಟ್ಟಿ ಮತ್ತು ರೊಟ್ಟಿ ತಿನ್ನಂಗಾಗಿತ್ತು, ಸೋಮವಾರ ಮಾಡಿರಲಿಲ್ಲ, ಮತ್ತು ಸಂಡೇ ಅಮಾವಾಸ್ಯೆ ಇರೋದ್ರಿಂದ ಒಂದೆರಡು ದಿನ ಮಾಡಿರಲಿಲ್ಲ. ಸೊ ಹಾಗಾಗಿ ಮಧ್ಯಾಹ್ನ ನಾನು ನಮ್ಮ ಅತ್ತೆ ಇಬ್ಬರೇ ಇದ್ವಿ. ಸೊ ಹಾಗಾಗಿ ರೊಟ್ಟಿ ಮತ್ತು ಇದು ಬದನೆಕಾಯಿ ಸುಟ್ಟುಬಿಟ್ಟು ಅದನ್ನು ಹೆಂಚಿನ ಮ್ಯಾಗ ಹಾಕಿ ಈರುಳ್ಳಿ ಕಟ್ ಮಾಡಿ ಎಣ್ಣೆಲಿ ಫ್ರೈ ಮಾಡಿ ಅದು ಹಾಕಿ ಸ್ಮ್ಯಾಶ್ ಮಾಡಿ ಖಾರ ಉಪ್ಪು ಹಾಕಿ ತಿಂದ್ವಿ. ಸೂಪರಾಗಿತ್ತು. ಹೊಸದು ಟ್ರೈ ಮಾಡೋಣ ರೆಸಿಪಿ ಅಂತ ಸೊ ನೋಡಿದ್ವಿ. ನಾವು ಯಾವಾಗಲೂ ಸುಟ್ಟರೆ ಹಾಗೆ ಕಲ್ಸ್ಕೊಂಡು ತಿಂತಾಯಿದ್ವಿ ಉಪ್ಪು ಖಾರ. ಇಲ್ಲಿ ನನ್ನ ಮಗ ನಿದ್ದೆ ಮಾಡಿ ಎದ್ದಿದ್ದ, ಸೊ ಅವನಿಗೆ ಸ್ನಾನ ಮಾಡಿಸಿದ್ವಿ. ನಮ್ಮ ಡಿಂಪು ಅವತ್ತು ಸ್ಕೂಲಿಗೆ ಹೋಗಿರಲಿಲ್ಲ, ಮನೆಯಲ್ಲೇ ಇದ್ಲು ಅವತ್ತು ಮಳೆ ಬರೋದ್ರಿಂದ. ನಮ್ಮ ಅತ್ತೆಯವರು ಟೀ ಎಲ್ಲರೂ ಟಿ ವಿ ನೋಡ್ಕೊಂತ ಕುಂತ್ಕೊಂಡಿದ್ವಿ.
ಏನಾಯ್ತು?
ಚೆನ್ನಾಗಿ ಟಿ ವಿ ನೋಡ್ತಾ ಕೂತ್ಕೊಂಡಿದ್ದೆ. ಇದ್ದಕ್ಕಿದ್ದಂಗೆ ಏನಾಯ್ತು ಏನೋ ಸುಮ್ಮ ಸುಮ್ಮನೆ ಅಳ್ತಾ ಇದ್ದ ನನ್ನ ಮಗ.
ಏನ್ ಮಾಡಿದಿ? ಏನ್ ಮಾಡ್ಕೊಂಡ?
ನಮ್ಮ ಅತ್ತೆಯವ್ರ ಹತ್ರ ಹೋಗ್ಬಿಟ್ಟು
ಹ್ಮ್
ನಮ್ಮ ಅತ್ತೆಯವರು ಸಮಾಧಾನ ಮಾಡ್ತಾ ಇದ್ರು.
ಇದಕ್ಕಿದ ಹೆಂಗೆ ಚಲೋ ನಕ್ಕಂತ ಕುಂತು ಏನಾಯ್ತು ಇದಕ್ಕಿದಂಗ ಅಲ್ಲಕ್ಕ?
ಏನು ನೆನ್ಸ್ಕೊಂಡು ಏನಾಯ್ತು, ಇದ್ದಕ್ಕಿದ್ದಂಗೆ ಅಳಕ್ಕೆ ಸ್ಟಾರ್ಟ್ ಮಾಡಿದ ನನ್ನ ಮಗ.
ಪಪ್ಲು ಹೈ ಏನೋ
ಸೊ ಮತ್ತೆ ಸಮಾಧಾನ ಆದ ನಂತರ ಮತ್ತೆ ಆಟ ಸ್ಟಾರ್ಟ್ ಮಾಡಿದ್ನ.
ಯಾಕತ್ತೆ ಮತ್ತಿನ ಬಂಗಾರ ಕೂಚು. ಏ ಕೋಶಮ್ಮ, ಯಾಕತ್ತಲ್ಲಪ್ಪ?
ನಮ್ಮ ಡಿಂಪು ಮನೇಲಿದ್ದರೆ ಆಯಿತು, ಆಟ ಆಡ್ಕೊಂತ ಇರ್ತಾಳೆ ಅವನ ಜೋಡಿ. ಟೈಮ್ ಪಾಸ್ ಆಗೋದೇ ಗೊತ್ತಾಗಂಗಿಲ್ಲ ಮಕ್ಕಳಿದ್ರಲ್ವ ಫ್ರೆಂಡ್ಸ್ ಮನೇಲಿ.
ಐ ಕೂಚು. ಅದೆಷ್ಟು ಚಂದ ಹಾಕಿತ್ತು.
ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ವಿಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಪ್ಲೀಸ್ ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿರಿ, ಹೆಲ್ಪ್ ಆಗುತ್ತೆ ನಿಮಗೆ.
ನಾಯಾಗ ಕಾಬುಚ್ಚಿ ಆಯ್ ಮತ್ತೆ.
ಸಾರಿ ಫ್ರೆಂಡ್ಸ್, ವಿಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ಸ್ವಲ್ಪ ಲೇಟ್ ಆಗ್ತಾಯಿದೆ. ಮನೇಲಿ ಕೆಲಸಗಳು, ನನ್ನ ಮಗನ ನೋಡ್ಕೊಳ್ಳೋಷ್ಟಿಗೆ ಟೈಮ್ ಆಗ್ತದೆ. ಸೊ ಹಾಗಾಗಿ ನನ್ನ ಮಗ ಬಂದುಬಿಟ್ಟು ಸಾಯಂಕಾಲ ನಿದ್ದೆ ಮಾಡಿದ್ದ. ಸೊ ಹಾಗಾಗಿ ರಾತ್ರಿ ನಮ್ಮ ಮಾಮನವರು ದಿನಾಲು ಹನ್ನೆರಡು ಗಂಟೆಗೆ ಬರ್ತಾರೆ. ಸೊ ಇವನು ಅಳ್ತಾ ಇದ್ದ, ನಮ್ಮ ಮಾಮವ್ರು ಕರ್ಕೊಂಡು ಬಾ ಅಂದರು. ಸೊ ಈ ಕಡೆ ರೂಮ್ನಲ್ಲಿ ಕರ್ಕೊಂಡು ಬಂದೆ ಹಾಲಲ್ಲಿ.
ಬರ್ತದೆ ಹೆಂಗ?
ನಮ್ಮ ಮಾಮವರು ಟಿ ವಿ ಹಚ್ಕೊಂಡು ನೋಡ್ಕೊತ ಮಲ್ಕೊಂಡಿದ್ರು.
ಬರ್ತ ಹೆಂಗ?
ಟಿ ವಿ ನೋಡೋದು ಇಷ್ಟ ಅವರಿಗೆ. ಸೊ ಮೊಮ್ಮಗನ ಅದೇ ರೂಢಿ ಬಂದಿದೆ ನಮ್ಮ ಮಾಮನವ್ರ ಥರ.
ಪಪ್ಲ
ನಮ್ಮ ಅತ್ತೆಯವರು ಮಲ್ಕೊಂಡಿದ್ರು, ನೋಡ್ತಾ ಇರ್ಬೋದು.
ಟಿವಿ
ಟೈಮ್ ಬಂದುಬಿಟ್ಟು ಹನ್ನೆರಡುವರೆ ಆಗಿದೆ.
ಟಿವಿ ನೋಡ್ಕೊಂಡು ಕೂತಾನೆ ಇಷ್ಟೊತ್ತು.
ನಾನು ಕರಿತಾ ಇದ್ದೆ, ಅವನು ಬರಲ್ಲ ಅಂತಿದ್ರು. ನಮ್ಮ ಮಾಮವ್ರು ನಾನು ಬಿಡ್ತೀನಿ ಹೇಳಮ್ಮ, ಆಟ ಆಡ್ತಾ ಇದ್ದಾನೆ ಇಲ್ಲ ಅಂತ ಅಂದರು.
ಟೈಮ್ ಎಷ್ಟಾಗ್ಯದ?
ನೋಡ್ತಾ ಇರ್ಬೋದು ಟೈಮು. ನಾನು ಸಾಯಂಕಾಲ ಮಲ್ಕೊಂಡಿದ್ರೆ ಸ್ವಲ್ಪ ಹೊತ್ತು ಸತಾಯಿಸಿ ಸತಾಯಿಸಿ ಮಲ್ಕೊತಾನೆ. ಸೊ ನಾವು ಎಲ್ಲ ಮಲ್ಕೋಷ್ಟಿಗೆ ಒಂದೂವರೆ ಆಯಿತು ಅವತ್ತು.
ಟೈಮ್ ಆಗಿಲ್ಲ ಪಿನ್ನ.
ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು ಫ್ರೆಂಡ್ಸ್.
ಆ
ಪ್ಲೀಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
ಟೈಮ್ ಆಗಿಲ್ಲ.
ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಿದ್ದೀನಿ. Bye, good night, take care, ಶುಭರಾತ್ರಿ, ನಮಸ್ತೆ, ಮತ್ತೆ ಸಿಗುವ, ಬಾಯ್.